ಎಬಸ್ ಎಬಸ್.
ಹೂವಿನ ಲೋಕವೇ,
ಇಲ್ಲಿ ಗೆಳತಿಯರಿಲ್ಲವೇ? ಹೇಗೆ ನಾ ಹಾಡಲಿ ಕೇಳಿ ಹೂವುಗಳೇ? ಯಾರು ನೀನು?
ಛೇ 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 ಛೇ, ಮಾಡಬಾರ್ದ್ರಿಯಪ್ಪ ಏಳೇಳು ಜನ್ಮಕ್ಕೂ ಈ ಪೊಲೀಸ್ ನೌಕರಿ. ಅವನವನ CM ಬರ್ತಾನಂದ್ರ ಸಾಕ್ರಿ, ಅವನವನ ಕೈಯಾಗ ತಾಟ್ ಹಿಡ್ಕೊಂಡು ಊಟ ಮಾಡಾಕತ್ತಿದ್ದ ಶೇಖರ ಬಿಟ್ಟು ಓಡೋಗ್ಬೇಕಾಗೈತ್ರಿ. ಅದ ಮತ್ತು PM ಬರ್ತಾನಂದ್ರ ಸಾಕ್ರಿ, ಅವತ್ತು ರಾತ್ರಿ ನಮ್ಮ ಫಸ್ಟ್ ನೈಟ್ ಐತಂದ್ರು ಅದನ್ನು ಬಿಟ್ಟು ಓಡೋಗ್ಬೇಕಾಗೈತ್ರಿ. ಈ ಒಂದಟ್ಟು ದಿವಸ ಚಾಲೂ ಐತಿ. ಒಂದು ನೀಟನ್ ಹುಡುಗಿ ನೋಡಿ ಮದ್ವಿ ಮಾಡ್ಕೋಬೇಕಂದ್ರ ನಮ್ಮ ಮನೆ ಬರ್ದಾಗ ಅವನು ಇವತ್ತ ಅವ ಹೋಮ್ ಮಿನಿಸ್ಟರ್ ಬರ್ತಾನತ್ತ, ಇಲ್ಲೇ ನಮ್ಮ Kajjidhoni ಕ್ರಾಸಿಗೆ ಹೋಗಿ ನಿಂದ್ರತ್ತೇಳಿ ನಮ್ಮ ಸಾಹೇಬ ಫೋನ್ ಹಚ್ಚಿಬಿಟ್ಟ.
ಗಡಿಬಿಡಿ ಮಾಡಿ ಬಾರಲ ಹುಡುಗಿ ಆಡಲು ತಿರುಬಾನಿ. ಗಡಿಬಿಡಿ ಮಾಡಿ ಬಾರಲ ಹುಡುಗಿ ಆಡಲು ತಿರುಬಾನಿ. ಆಡಲು ತಿರುಬಾನಿ, ಊರಗ ಹತ್ತದ ಆಡಲು ತಿರುಬಾನಿ, ಊರಗ ಹತ್ತದ. ಗಡಿಬಿಡಿ ಮಾಡಿ ಬಾರಲ ಹುಡುಗಿ ಆಡಲು ತಿರುಬಾನಿ. ಗಡಿಬಿಡಿ ಮಾಡಿ ಬಾರಲ ಹುಡುಗಿ ಆಡಲು ತಿರುಬಾನಿ. ಆಡಲು ತಿರುಬಾನಿ, ಊರಗ ಹತ್ತದ. ಆಡಲು ತಿರುಬಾನಿ, ಊರಗ ಹತ್ತದ.
ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟಾನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ಪೋಸ್ ಕೊಟ್ಟನು ಹುಡುಗ, ಪೋಸ್ ಕೊಟ್ಟಾನು, ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ನಮ್ಮ ನಾಟ ಮಗ, ನಮ್ಮ ನಾಟ ಮಗ ಕಾಲ ತಂದು ಬ್ಯಾರ ಕಟ್ಟಾನು. ನಮ್ಮ ನಾಟ ಮಗ ಕಾಲ ತಂದು ಬ್ಯಾರ ಕಟ್ಟಾನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ಪೋಸ್ ಕೊಟ್ಟನು, ಫೋನ್ ನಂಬರ್ ಕೇಳನು. ನಮ್ಮ ಮಾವ ಮಗ, ನಮ್ಮ ಮಾವ ಮಗ, ನಮ್ಮ ಮಾವ ಮಗ ಮನೆ. ಹೌದಾ ದೋಸ್ತ?
ಏನ್ ಹೇಳ?
ನಮಗೆಲ್ಲ ಹಳೆ ಗಾವ್ ಆಗುಲ್ಲ ನಮಗ. ನಮ್ಮ ಚೊಕ್ಕ ಟ್ರೆಂಡಿಂಗ್ ಸಾಂಗ್ ಬೇಕು ನಮಗ. ಈಗ ನಾ ಎಬ್ಬಸ್ತೀನಿ ನೋಡು.
ಎಬ್ಬಸಲ್ಲ ನೋಡೋಣ, ಎಬ್ಬಸ್ ಹೊಡಿ.
ಎಬ್ಬಸ್ಲೇ ಮಾಮ? ಮಾಮ ಎಬ್ಬಸ್ಕೊಂಡ ಬಂದನ, ನಂದ ಆಟನ ಎಬ್ಬಸ್ಬೇಕಿನ್ನ. ಹುರುಪು ಹುರುಪು.
ನಿಂದ ನೀ ಎಬ್ಬಸು, ನನ್ನ ಹುರುಪ್ ನಾ ಎಬ್ಬಸ್ತಾನ.
ಮತ್ತೆ ಬೇರೆ ವಿಚಾರ ಮಾಡ್ಬೇಡ್ರಿ. ಎಬಸ್ ಎಬಸ. ಅದನ್ನ ಮಾಡ್ತೀನಿ, ಅದನ್ನ ಮಾಡಕ್ ಬಂದೀನಿ ತಡ್ಕೋ.
ಮಾಡ, ನಾನು ಅದನ್ನ ಮಾಡಕ್.
ಕರಿತೀನಿ ಬಾರ, ತರ್ತೀನಿ ಕಾರ, ಮವ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಬಲ್ಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಬಲ್ಲೆ ಜೋರ. ಕರಿತೀನಿ ಬಾರ, ಕರಿತೀನಿ ಕಾರ, ಕರಿತೀನಿ ಬಾರ, ಕರಿತೀನಿ ಕಾರ, ಮವ ಮಾಡೋನು ಆಲ್ ಇಂಡಿಯಾ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಬಲ್ಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಬಲ್ಲೆ ಜೋರ. ಹೌದಾ? ಆಹಾ.
ವಾಟಿಕ ಶಾಂಪೂ ಹಚ್ಚಿ ತೊಳೆದೆ ಎನಿಸತೆ ನರಕ ಕೂದಲ. ಬರತೇನಂತ ತಿಳಿದಿಟ್ಟಿರುದು ಅವರ ಮನೆಯ ಬಾಗಲ. ಕೆಟ್ಟಾನ ನನ್ನ ಹುಡುಗ ನೆನಪಿಗೆ ಬರ್ತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪು, ಕ್ಲಿನಿಕ್ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದು ಇರತನ ನರಕವ ಕೂದಲ, ಇರತನ ನರಕವ ಕೂದಲ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ನನ್ನ ಕರೆದು ಬರ್ತಾರ
ಮನೆಗೆ ಹೋಗಿ ನನಗ ಮಾಡದು ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಆದಿನ ದೂರ.
ಹೌದ.
ನಿನ್ನ ಸಲುವಾಗಿ ತಂದೆ ತಾಯಿಂದ ಆದಿನ ದೂರ. ಮನಸ್ಸಿನಾಗ ಇರದಂಗ ಕಟ್ಟಿ ಹುಡುಗರ, ಕಟ್ಟಿಕೊಂಡು ಹುಡುಗರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಹೌದ.
ಹೊಸ ಮನೆಗೆ ಹೋಗಿ ನನಗ ಮಾಡದು ಸಂಸಾರ.
ಏಸ್ ಮಂದಿ ಸಿಂಗರ್ಗಳು ನೀವು? ನಾಲ್ಕು ಮಂದಿ, ಇನ್ನೊಂದ್ ಎಂಟು ಮಂದಿ ಆಗ್ಬೇಕಿಲ್ಲ.
ಇನ್ನಟ್ ಕಡ್ಕೊಂಡೆ ಅಂದ್ರೆ ಇವ್ರು ಒಟ್ರು ಬರ್ತಾರ.
ನಡುವೂರಾಗ ಕಡದರ ಕಡಿಲಿ ಬರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ಪ್ರೀತಿನಷ್ಟ ಹಗಲಿಲ್ಲ, ನಿಮ್ಮಪ್ಪ ನಾನಲ್ಲ, ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಅಂಜಿಕೆ ನನಗಿಲ್ಲ. ಊರಾಗ ಕಡದರ ಕಡಿಲಿ ಬರತನ ಬೆನ್ನತ್ತಿ, ಹತ್ತನ ಹೇಳತನ ಕೈಯತ್ತಿ, ಮನಸರ ಮಾಡಿನ ಪ್ರೀತಿ, ಕೈಯಲ್ಲ ಕವಿ ಸಾಕಿ ಎಂಬ ವಿಧಿಯಾಗಿ ನಿಂತೈತಿ, ಕೈಯಲ್ಲ ಕವಿ ಸಾಕಿ ಎಂಬ ವಿಧಿಯಾಗಿ ನಿಂತೈತಿ.
ಹಾದಿ ಮ್ಯಾಗಿನ ಹೊಲದಾಕಿ ಹರ್ಕ ಚಪ್ಪೋರದಾಕಿ, ಹಾದಿ ಮ್ಯಾಗಿನ ಹೊಲದಾಕಿ ಹರ್ಕ ಚಪ್ಪೋರದಾಕಿ, ಹುಡುಗ ಮಾಡೋ ಗಿರಾಕಿ ಗುಡ್ಯಾಗ ತುಂಬಿಕೊಂಡು ಬರಕಿ, ಹರಿದ್ಯಾಕ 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 ಹೊಲದಾನ ಅವ್ರಿಗ ಹರಿದ್ಯಾಕ, ಹರಿದ್ಯಾಕ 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 ಹೊಲದಾನ ಅವ್ರಿಗ ಹರಿದ್ಯಾಕ.
ಯಾರಕ್ಕೆ? ಏ ಅವುಲ್ ನನ್ನ ಸರ್ ನನ್ನ ತಿಂಡಿಗೆ ಎದ್ದೇತ್ರಿ. ಯಾವ ಗಿಡ್ಡಿ ಅಂದವ? ನಿನ್ನ ಮೇಲೆ ಆಣೆ, ನಿನ್ನ ಲವರ್ ಮೇಲೆ ಆನೆ, ಆನಿಲ್ಲ ಮೇಲೆ ಆಲೆ ಬಿಟ್ಟಿ ಅಂದೆ ಈಗ ನಾ ಪೂಸ್ತನ್ ಕೇಳಮ್ಮಮ್ಮ.
ಹುಚ್ಚ
ಲವ್ ಆತು, ಲಪಡಾತು,
ಮೊನ್ನೆ ಮದುವೆ
ಮತ್ ನಾನು ನಿಂತ ಹೊಯ್ಕೊಲ್ಲ ನಿಲ್ಲ.
ಹೋಯ್ಕೋ.
ಮೊನ್ನೆ ಅವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರ. ಲವ್ ಆತು, ಲಪಡಾತು, ಮೊನ್ನೆ ಅವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರ. ಮರದಂಗ ಇರಲಿ ಅಂತ ಅಳತಿತ್ತು. ನಾ ಇಲ್ಲಿ ನೀ ಎಲ್ಲಿ ಮರಗುಂಜಾತ ಮನದಲ್ಲಿ ನಾ ಮಾಡಿದ ಜಾಗ ಆತಲ್ಲ ಖಾಲಿ. ಲವ್ ಆತು, ಲಪಡಾತು, ಮೊನ್ನೆ ಯಾವ್ದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರ ಅಣ್ಣ.
ಕೆನಾಲ ಮ್ಯಾಗ ಕೆನಾಲ ಮ್ಯಾಗ ಹೆನಾಲ ಬಡಿಸಿ ಹೋಗಬೇಡ ಹುಡುಗಿ ನನ್ನ ಕೆಲಿ ಕೆಡಿಸಿ.
ಹಾ, ಒಟ್ಟ ಇಲ್ಲ.
ತೂತೇನ ದಾಸಿ ಕೊಡಬಾರ ಬೇಸಿ ಬೇಸಿ, ತೂತೇನ ದಾಸಿ ಕೊಡಬಾರ ಬೇಸಿ ಬೇಸಿ.
ಇವಾಗ ಇಂಥ ನಡೆದ್ರ ನಂದು ಯಾವಾಗ ಹೇಳ್ಬೇಕ ನಂದು ಹುರುಪು. ಹಾ, ಸಮಾಧಾನ ಸಮಾಧಾನ, ಅದನ್ನ ಮಾಡ್ತೀನಿ ಅದನ್ನ ಮಾಡ್ತೀನಿ. ಟಮಾಟಿ ಕೆಂಪ ಕೆಂಪ ಕೊಡಬಾರ ಒಂದು ಪಂಪ, ಟಮಾಟಿ ಕೆಂಪ ಕೆಂಪ ಕೊಡಬಾರ ಒಂದು ಪಂಪ. ಬಿರುಸಿಲೆ ಹಾಕು ಪಂಪ್ ಹಂಗೆ ಹಾಕಿ
ಹಾಕಾಕ ಬಂದನು ಬಿರ್ಸಿಲೆ
ಮಾಮ ಬಿರುಸಿಲ್ ಬಿಡಿವ.
ಹುಡುಗಿನಿ ಮಲಾಸ್ತ್ರ ಪೀಸ ಹೊಡಿ ಬರ ಡಿಂಗ ಚಕ್ಕೆ ಡ್ಯಾನ್ಸ.
ಹಾ ಹಾ
ಹುಡುಗಿನಿ ಮಲಾಸ್ತ್ರ ಪೀಸ ಹೊಡಿ ಬರ ಡಿಂಗ ಚಕ್ಕೆ ಡ್ಯಾನ್ಸ. ನೀ ನನ್ನ ಮಿಸಸ್. ಏ ಹುಡುಗಿ, ನಾ ಕರ್ದಲ್ಲಿ ಬರ್ತೇನ
ಹಾ ಹೇಳಣ್ಣ. ಎದಕ್ಕ
ಸೆಟ್ಟಿಂಗ್
ಸಿಂಗಾರ.
ಎದಕ್ ಬರ್ಬೇಕಂದೆ? ಹಾ ನೀ ಹೇಳ.
ಪ್ರೀತಿ ಮಾಡಾಕ ಪ್ರೀತಿ ಮಾಡಾಕ.
ವಲ್ಲಪ್ಪ, ನಂಗೆ ಜ್ವರ ಬಂದ ಇವತ್ತು. ಜ್ವರ ಬಂದು ನಾವಲ್ಲ, ನಾಳೆ ಬರ್ತೀನಿ ಬೇಕಾರ.
ನಾ ಜ್ವರ ಕಮ್ಮಿ ಮಾಡ್ತಲ್ಲ, ನನ್ನ ತಕ್ಕ ಔಷಧ ಐತ ಔಷಧ.
ಅಯ್ಯೋ ಔಷಧಿ ತೋ, ಔಷಧಿ ನಿನಗೆ ಇನ್ನ ದಾಡ್ಸಿ ಆಗ ಬಿರುಸಿಗೆ ಬೀಳು, ತುರ್ಸಿಗೆ ಬೀಳು.
ಬಿರ್ಸಿಲ್ಲ
ನಾವಲ್ಲ ನಿನ್ನ ಔಷಧಿನ.
ಹುಡುಗಿ ಟಮಾಟಿ ಕೆಂಪ ಕೆಂಪ ಹುಡುಗಿ ಟಮಾಟಿ ಕೆಂಪ ಕೆಂಪ ಹುಡುಗಿ ಹೊಡಿತಲ್ಲ ಕೆಂಪ ಕೆಂಪ.
ಮಾಮ ಶೆಟ್ಟಿಗೆ ಬಾ.
ಹೇಳ ಬರ್ತನ್ ನಡಿ.
ಏನ್ ಬರ್ಗೆಟ್ಟಿದಂತಾನೆ ನಿಮ್ಮ ಮಗ ಬರ್ತೀನಿ ನಡಿ ಅಂತ.
ಏ ಇಲ್ಲಿ ಹತ್ತಬೇಕಾರ ಬರ್ಗೆಟ್ ನಿತ್ತಾಗ ಹತ್ತಬೇಕಾಕತ್ತೆ.
ಯವ್ವ ನೀ ಎಲ್ಲದಕ್ಕೂ ಮಿಕ್ಕಿ ನಿಂತಿ ನೋಡ್ಲಿ.
ಏ ಮಿಕ್ ನಿತ್ತಾಗ ಇಲ್ಲಿ ಬಂದನ.
ಶೆಡ್ಡಿಗ ಬಾ.
ಯವ್ವಾ, ಎಷ್ಟ್ ಚಂದ ಇದೀಯ.
ನೀ ಎದಕ್ಕಂತ ತಿಳ್ಕೊಂಡಿ?
ನೀ ಎದಕ್ ಕರಿತಿ ಅದಕ್ಕೆ ಬರ್ತೀನಿ.
ಕಷ್ಟ ಸುಖ ಮಾತಾಡಕ. ಹಾ ನೀ ಮತ್ತೆ ಬೇರೆ ವಿಚಾರ ಮಾಡ್ಬೇಡ ಮಾಮ.
ಅದನ್ನ ಕಷ್ಟ ಸುಖಾರ ನೀ ಏನತ್ತಿ ಅದಕ್ಕೆ ರೆಡಿನ.
ತಿಂಡೇನ?
ಯಾಕಮ್ಮ ಏನ ಸೊಕ್ಕಣ? ಕುಂಟೆ ಬಿಲ್ಲೆ ಆಡೋನು ಶೆಡ್ಡಿಗ ಬಾ, ಶೆಡ್ಡಿಗ ಬಾ, ಶೆಡ್ಡಿಗ ಬಾ, ಬಿಲ್ಲೆ ಆಡೋನು ಶೆಡ್ಡಿಗ ಬಾ. ಆಡನಾಥ ಸಂಗಮದಲ್ಲಿ ಗೆದ್ದಿ ಬಂದೀನಿ, ಜಳಕ ಮಾಡಿ ಗೆದ್ದಿ ಬಂದೀನಿ.
ಯಾರಿಕೆ?
ಬದಾಮಿ ಐಶ್ವರ್ಯ
ಯಾರಿಗ್ ಗೊತ್ತಿಲ್ಲ.
ಅದಕ್ಕೆ ಹೇಳಕತ್ತೀನಲ್ಲ, ಚಾಲು ಮಾಡ ಮಾಸ್ತರ್. ನಂದಿಗೆ ಎದ್ದಿತ್ತಿಲ್ಲ ಉರುಪು.
ಏ ಇನ್ನೊಂದು ಮತ್ತೆ ಹೇಳುದ ಬೆಳತನ ಹೇಳುದೈತಳ ಅದ ಈಗ ಆಟ ಅಲ್ಲ, ಬೆಳತನ ಎಬ್ಸೋದೈತಿ.
ಬರ್ರ ಹಿಂಗ ಬರ್ರೆ ತಿಂಡ. ನಮ್ಮ ತಿಂಡಿ ಎಲ್ಲಾರು ಸಾಕು ಸಾಕು ಅನ್ನೋರು ಬಾಳ ಮಂದಿ.
ಆನೆ ಮಾಡು.
ಬೆಳತನ ತಿಂಡಿ ತೋರ್ಸುದ, ಬೆಳತನ ತೋರ್ಸುದ ತೋರ್ಸುದ.
ಏನ್ ಮಾಮ ಬೆಳ್ತಾನ? ಯಬಸ್ ಯಬಸ. ಏನ್ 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 ತೋರ್ಸುದು?
ನೀ ಏನ್ ಎದ್ದ ತಂದ ಆಗಲೇ?
ನಾನು ಹುರುಪ್ ಎಬಸ್ತೀನಿ ಅಂದೆ, ಅದನ್ನ ಬಿಟ್ಟು ನಾನು ತೋರಿಸ್ತೀನಿ ಅಂದಿಲ್ಲ ನಿನಗೆ.
ಹಾ ಅದ ಹುರುಪ್ ಬೆಳತನ ಹುರುಪ್ ಎಬ್ಸೋದ. ಹಾ ತಗೋ ತಗೋ.
ಬಾಳ ಡೇಂಜರ್ ಅದ ನೀವ. ಹರಿತ್ರಿ ಯವ್ವ ನಂದು ಕೈ ಚೀಲ, ನನ್ನ ಕೈ ಚೀಲ ಹರಿತ್ರಿ.
ನಂದು ಮುರಿತಿರ, ನಂದು ಮುರಿತಿರ.
ಲೇ ಅವನ ನೀ ಭಕುವ ಅಲ್ಲೇ ಎದ್ರ ಕೈ ಚೀಲ ಹಿಡ್ಕೊಂಡು ಬರ್ರು. ಈ ಚಂದುಳ್ಳ ಚಲವಿ ನಾ ಕಣ್ಣ ಕಾಣುದಿಲ್ಲ. ನೀನ್ರ ಹರಿವ ಬಂದೆ ಅಕ್ಕ ಕೈ ಚೀಲನ ಕೈ ಚೀಲನ.
ನೀ ಯಾವಳಿ ಬಂಗಾರ ಬಣ್ಣದ ಭವಾನಿ? ಈ ಬಡಗಿ ಹಿಡ್ಕೊಂಡು ಬರು ಮಾಮ ಕಾಣುದಿಲ್ಲ ನಿನ್ನ ಕಣ್ಣಿಗೆ. ಈ ಚಿಗಿರ್ ಮುಸಿ ಪೊಲೀಸ್ ಮಾಮ ಬಡಗಿ ಹಿಡಿದು ಬರುದು ಕಾಣೋದಿಲ್ಲ ನಿನ್ನ ಕಣ್ಣಿಗೆ. ಯಾಕ ಈ ನಿನ್ನ ಚೀಲದ ಬಾಯಿ ತೆಗದ ಈ ನನ್ನ ಬಡಗಿ ಏರಿಸ್ಲನ?
ಯಾಕೋ ಪೊಲೀಸ ಏನ್ಲ ನನ್ನ ಚೀಲದಾಗ ಏನ್ ಇರ್ತೀವ ಪೊಲೀಸ? ಏನ್ ಇರ್ತೀನಿ ಅಂದಿದ್ದು?
ಅಲ್ಲ ಅಲ್ಲ ಅಲ್ಲ, ನಿನ್ನ ಅರೆಸ್ಟ್ ಮಾಡಿ ಜೈಲಿನೊಳಗೆ ಹಾಕ್ಲೇನ ಅನ್ಯ.
ಹಾ ಹೌದಲಕ್ಕ ಹೊಸಗ ಅಲ್ಲೋ ಕುರ್ಸಾಲೆ, ನೀ ಬಂದು ನನಗ ಹಾದ ನಿನ್ನ ಬಡಗಿ ಬಡಿಸಿ ನನ್ನ ಚೀಲ ಹೊರದಿಟ್ಟಿದಿ, ಮತ್ತೆ ನನಗ ಎತ್ತು ಬೇಕಂತ ಮಾತಾಡ್ತೀಯ? ಬಾಲೆ ನಿಮ್ಮ ಸಾಯಿ ಬೆಲೆ ಅಲ್ಲೇ ಹೋಗೊಂಡ.
ಶಾಂತಿ.
ನಮ್ಮ ಸಾಹೇಬ್ರ ಕಡೆ ಹೋಗೋದು ಬೇಡ. ಈ ಬಡಿಗೆ ಯಾವಾರ ಇಲ್ಲೇ ನಮ್ಮ ಇಬ್ರೊಳಗ ಮುಗಿಸ್ಕೊಳ್ಳೋಣ. ಅಕಸ್ಮಾತ್ ನೀ ಹೊಕ್ಕಿನ ಅಂದ್ರೆ ನಮ್ಮ ಸಾಹೇಬ್ರ ಕಡೆ ಅದು ಬ್ಯಾರೇನ ಐತಿ ಮತ್ತೆ.
ಅಂದ್ರೆ ಏನ್ ದೋಸ್ತ, ಅಲ್ಲಿ ಹೋದ್ರ ಬ್ಯಾರೆ ಆಗತ್ತಂತೇನ?
ಅದು ಬ್ಯಾರೇನ.
ಆತ್ ಬಿಡು, ಅಂದ್ರೆ ಇಲ್ಲ ಬಗೆಹರಿಸ್ಕೊಳ್ಳೋಣ ಎಲ್ಲಾನು.
ಇಲ್ಲೇ ಬಗೆಹರಿಸೋದು. ಬಡಗಿ ಗಡಿ ಅಂತ ಚೀಲದೊಳು ಒಂದಾಗಿ ಗುಡುಗು ಹೊಡೆದ ಮಳಿ ಆದ್ರ ನಡುಗುವ ಈ 9 ತಿಂಗಳದಾಗ ಸುಂದರ ಮೂರ್ತಿ ಹೊರಗೆ ಬಂದಿತ್ತು ಸರ್ವಜ್ಞಾನನ.
ಸರ್ವಜ್ಞನ್ ತುಕಡಿ ಕವಿಗಳೇ ಅಲ್ರಿ, ನೀವೇನು ಪೊಲೀಸರು ಏನೋ ಹೊಸ ಹೊಸ ಕವಿಗಳು ಏನೋ ಚಂದ ಹೇಳ್ತೀರಿ ಕವಣನ? ಅಲ್ಲ, ಸ್ವಲ್ಪ ಚಂದ ಬಿಡಿಸಿ ಹೇಳ್ತೀರಿ ನೀ ಇದನ್ನ.
ಏನಿಲ್ಲ, ಈ ನನ್ನ ಬಡಗಿ ಗಡಿ ಅಂತ ಚೀಲದೊಳು ಒಂದಾಗಿ ಆಕಾಶದತ್ತೆ ಹಕ್ಕಿಯಂತೆ ಹಾರಾಡಿ ನಾವಿಬ್ಬರು ಒಂದಾಗಿ ಮೈ ಮನ ತನಿಸಿ ನಾವು ಬಾಳಬೇಕೆಂಬ 9 ತಿಂಗಳದಾಗ ಬರ್ತಾನ ಓಡು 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 ಓಡಿ.
ಅಂದ್ರ ಅಂದ್ರ ಏನಿನ ಮಾತಿನ ಅರ್ಥ?
ಏನಿಲ್ಲ, ನಾನು ನೀನು ಒಂದಾಗಿ ಚಂದಾಗಿ ಇಬ್ರು ಕೂಡಿ ಲಗ್ನ ಆಗಿ ಬಿಟ್ಟಿವ ಅಂದ್ರ ವರ್ಷ ತುಂಬುದ್ರೊಳಗ.
ಮುಗಿಸಪ್ಪ ಮುಗಿಸ, ನನಗ್ ಗೊತ್ತಾತ. ಅದಕ್ಕ ನಮ್ಮ ಹೇಳ್ಯಾಳ ಪೊಲೀಸರು ಸಹವಾಸ ಬೀಳತನ ಉಪವಾಸ ಅಂತ ಹೇಳ್ಕಳ್ಸಳೆ ನಮ್ಮ ಮೊದಲ ನನಗ.
ಅವ್ರು ಹೇಳಿದ್ದೆಲ್ಲ ಬರಬ್ಬರ ಐತಿ. ಇರ್ಲಿ, ನಿನ್ನ ಹೆಸರು ಏನ್ ಹೇಳ ಒಂದಿಟ್ಟ ಹೇಳಲ್ಲ.
ಎಬಸ್ ಎಬಸ್.
ನಡುವೂರಾಗ ಜಗದರ ಕಡಿಲಿ ತರತನ ಬಿಡುವುದಿಲ್ಲ, ಇಬ್ಬರ ಜಾತಿ ಮಗ ಅಲ್ಲ, ಮಾತಿಳದಂಗ ಹಗರಿಲ್ಲ, ನಿಮ್ಮ ಸ್ವಾದಾನಲ್ಲ ಯಾರ ಅಂಜಕ್ಕೆ ನನಗಿಲ್ಲ, ನಿಮ್ಮ ಅಪ್ಪ ದಾನಲ್ಲ ಯಾರ ಅಂಜಕ್ಕೆ ನನಗಿಲ್ಲ. ಕೈ ಮಾಡಿ ಕರಿತನ ಜಗತಕ್ಕೆ ಬಾರ ನನ್ನ ಗುಂಡಿಂದ, ಗೆಳತಿ ನೋಡೋಣ ಮುಂದಿಂದ, ಸತ್ತಾಗಿ ಮುಂದಿನ ನಾಯಿಲ್ಲ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಎಬಸ್ ಎಬಸ್.
ಊರಿಗೆ ರಾಯಣ್ಣ.
ಹತ್ತಿರ ತಿರುಗಿ ನೋಡದಾತಿ, ನನ್ನ ಮನಸ ನೋಡಿ ಪ್ರೀತಿ ಮಾಡಿದಾತಿ. ಗೆಳೆಯ ಬಿಟ್ಟುಕೊಂಡು ನಿನ್ನ ಸಾಲಿಗೆ ಹೋದಾಕೆ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕೆ. ಯಾರು ನನ್ನ ಬಿದ್ದ ಐದು ನಿನ್ನ ಮ್ಯಾಲ, ಆಗದ ಮಂದಿ ನಮ್ಮ ಮ್ಯಾಲ, ಗೆಳತಿ ಬಾಳ ಹಂಬಲ. ನನ್ನ ಬಾಳ 7-11 ಆಗೈತಾನಿ ಮನಮ್ಯಾಲ. ನಡುರಾಗ ಕರಕರ ಕುದುರಿ ಅರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ಕೇಳದ ಹಗರಿಲ್ಲ, ನಿಮ್ಮ ಪಾದಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದಾನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಎಬಸ್ ಎಬಸ್ ಮಾಮ, ನಾ ಬಂದು ಬಾಳ ಹೊತ್ತಾತಪ್ಪ, ನಾ ಹೋಗಿ ಬರ್ಲಾ ನಮ್ಮ ಮನೆಗೆ? ಟಾಟಾ.
ಇನ್ನೊಂದು ಒಗಿಬೇಕು.
ಮೇಡಮ್ ಅವ್ರ.
ಹೇಳ್ರಿ ಸರ್. ಹಾ, ಮುಂದೆ ಹೇಳ್ರಿ.
ಮೇಡಮ್ ಅಂದ್ರೆ ಸುಮ್ಮನೆ Bye bye.
Tata.
This is my I am going to Shetty. Today is my wedding. Tomorrow is my first day.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
This is only Bye. ಇಲ್ಲಿ ಬಗಲ ಕುಂತ್ ಕೊಡವ, ಬಗಲ ಕುಂತ್ ಕಿಸ್ ಕೊಡವ.
ನಾನು ಹೊತ್ಕೋತೀಯ ನೋಡ.
ಹೊತ್ಕೋತೀನಿ ಬಾ. ಹ್ಞೂ, ಹೊತ್ಕೋತೀನಿ ಅಂದ್ರೆ ಬಂದು ಕುಂದ್ರವ ನಾವು ಪಿಂಡ್ರಿ ಮಗ.
ಮತ್ ನೀ ಬಾ ಅಂದ್ರ ನಾ ಬರಬೇಕಲ್ಲ.
ಏ ಏನ್ ಟೆನ್ಷನ್ ಅದಿಲ್ಲ ನೀನು?
ಹಾ
ಹೌದಿಲ್ಲ ಕುರ್ಸಲ್ಲೇ ಹಗರ್ಲಿದು ಬೀಸ ಬಾಯ್ ಬರ್ಕೈತಿ.
ಬಾ ಮಸ್ತಾರ ನನ್ ತೆಗಿ.
ಮಾಮ ಇನ್ನೊಂದಂತೆ ನನ್ನ ಮಕ್ಕಳು ನಾ ಏನ್ ಮಾಡ್ಲಿಲ್ಲ ಅವ್ರ
ನಿನ ಮಾರಿ ನೋಡಂಗ ಆಗೈತಿ, ನಿನ ಮಾರಿ ನೋಡಂಗ ಆಗೈತಿ.
ನನಗಂತೂ ಒಟ್ಟಾಗಿಲ್ಲಪ್ಪ.
ಏ ಐಸು ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಏನೈತಿ?
ಏ ಐಸು ಎಲ್ಲಿ ಸಿಗತಿ,
ಎದಕ್ಕ?
ನಿನ್ನ ಹತ್ರ ಸ್ವಲ್ಪ ಕೆಲಸ ಐತಿ.
ಏನೇ ಕೆಲಸದಿಂದ ಯಾಕ? ಏ ಏಟ್ ಅಬಸ್ಲಿ, ಎಟ್ ಅಬಸ್ಬೇಕ? ಹೌದ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಗದೊಳಗ
ಮಾಮ, ಟಾಟಾ.
ಬಾಯ್ ಬಾಯ್.
ಹಿಡ್ಕೊ ನಮ್ಮ ಅಪ್ಪನ ಗೂಟ್.
ಅಂತಾರ್ರಿ, ನೌಕರನ್ನೇ ಕೊಳ್ಳಿ. ನೌಕರಿ ನೌಕರಿ
ನೌಕರಿ ನೌಕರಿ ಗಂಡ ಬೇಕ ಅಂತಾರಿ, ನೌಕರಿ ಇಲ್ಲಕ ಕೆಲಸ ಕೊಡ್ದಿಲ್ಲ ಅಂತಾರಿ. ನೌಕರಿ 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 ಗಂಡ ಅಂತಾರಿ, ನೌಕರಿ ಇಲ್ಲಕ ಕೆಲಸ ಕೊಡ್ದಿಲ್ಲ ಅಂತಾರಿ.
ಏ ಕಾಂತ್ಯ.
Yes sir.
ಬಾಡ್ಕೋ ಹಳೆ ಬಾಡ್ಕೋ, ನಾ ಮಾಂತೇಶ್ ಪೊಲೀಸ್ ಅದೀನಿ.
ಎಲ್ಲ ಮಗನ, ನಾ ನಮ್ಮ ಸಾಹೇಬ್ರು ಮಾಡಿದ್ನ ಲೇಪ. ಹಾ, ಯಾವಾಗ ಬರ್ತಾರಲೇ ಇವ್ರು ಹೋಮ್ ಮಿನಿಸ್ಟ್ರ?
ಏ ಅವ್ರು ಬಂದ್ ಹೋಗಿ ತಾಸು ಹೊತ್ತಾತ್ ಮಗಣ, ಇಷ್ಟೊತ್ತಕ ಎಲ್ಲಿ ಹೋಗಿದ್ದಪ್ಪ?
ಅಲ್ಲಿ ಎಲ್ಲಿ ಹೋಗಿಲ್ಲ ಬಿಟ್ಟಿಲ್ಲ. ಅವನು ಬೆಳತಾನ ಒಂದು ಬೆಳತಾನ ಇಲ್ಲೇ ಡ್ಯೂಟಿ ಮಾಡಾಕತ್ತೀನಿ. ಅವ್ ಯಾವಾಗ ಹೋಗ್ಯಾನ ಅನ್ನೋದ ಗೊತ್ತಿಲ್ಲ.
ಹೌದು, ಏನಪ್ಪ ಮಗಣ ಇಷ್ಟೆಲ್ಲ ಹೇಳಕತ್ತಿ, ನಿನ್ನ ಲಾಟಿಗೆ ಏನು ಲಿಪ್ಟಿಕ್ ಕಲರ್ ಹತ್ತೈತಿ?
ಹಾ. ಅಯ್ಯೋ.
ಬರೇ ಲಿಪ್ಟಿಕ್ನಾಗ ಅಡ್ಡಾಡಬಿಡ್ತಿ ಏನ?
ಲೇ ಲೇ, ಅದನ್ನೆಲ್ಲ ನೀ ಕೇಳಬಾರ್ದ. ಅವೆಲ್ಲ ಸೀಕ್ರೆಟ್ ಇರ್ತಾವ, ಸೀಕ್ರೆಟ್.
ನಮಸ್ಕಾರ ರೀ ಪೊಲೀಸ್ ಸಾಹೇಬ್ರ.
ನಮಸ್ಕಾರ, ಬರ್ರಿಪ್ಪ. ಹೌದು, ನೀ ಯಾವ ಕಾಲೇಜ್ ಹುಡುಗಪ್ಪ?
ನಾ ಕಾಲೇಜ್ ಹುಡುಗಲ್ಲಪ್ಪ, ಮಿನಿಸ್ಟರ್ ಡ್ಯೂಟಿಯಾಗ ಯಾವ ಪೊಲೀಸ್ ಎಲ್ಲಿ ಡ್ಯೂಟಿ ಮಾಡಾಕತ್ತಾನೋ, ಏನ ಗುಡಿ ಬಳಿ ಲಸ್ಮೋತಿ ಬಡ್ಯಾಗ ಕೂತಾನೋ, ಏನ್ ಮಾಡ ನೋಡಾಕತ್ ಬಂದಿಲ್ಲ ಹುಡುಗ.
ಹಾ. ಏ, ನಾವ್ ಅಲ್ಲಿ ಹೋಗಿಲ್ಲ, ನಾವು ಬಂದವಳ ರುಕ್ಮಾವತಿ ಮನೆಗೆ ಹೋಗಿದ್ದು ನೋಡಿ. ಇದ್ದದ್ ಹೇಳ್ಬೇಕಲ್ಲ,
ಸರ.
ಅವೇನಾಗಿದ್ದಪ್ಪ ಅವ?
ಸರ, ಅವ ಬಂಧುಗಳು ರುಕ್ಮ ಅಂತ ಕರವಲ್ಲಿ, ಇನ್ನೊಬ್ರು ಅಂತ ಕರವಲ್ಲಿ ಸರ, ನಾ ಒಟ್ಟ ಎಲ್ಲಿ ಹೋಗಲ್ ನೋಡ್ರಿ ಸರ.
ಅವ್ನು ಕೇಳ ನೀನು.
ಕರೆಕ್ಟ್ ಡ್ಯೂಟಿ ಮುಗಿಸ್ಕೊಂಡ ಈಗ ಬಂದ್ ನಿಂತೀನ್ರಿ. ಚಂತಾಗ ಬರಿಲ್ಲ ನಮ್ಮ ಸ್ಟೇಷನ್ದಾಗ ನನ್ನ ಹೆಸರು.
ಓ, ಚಂದ ಐತಪ್ಪ ನಿಮ್ಮ ಟೇಷನ್ ಹೆಸರ. ಅಂದಂಗ ನಿಮ್ದಾಟ ಹೆಸರು ಹೇಳ್ತೀರ ಹುಡುಗ್ರ?
ಮಾತ್ಯ ಮತ್ ಬಿತ್ತಲಿ ನನ್ನ ಕಣ್ಣ ಕಸರ.
ಕರ್ದ್ ಹಾಕ್ಲೇನ ಎಕ್ಕಿ ಹಾಲಿನ ಮೊಸರು?
ಇರ್ಲಿಪ್ಪ, ಹೇಳ್ರಲ್ಲ ನಿಮ್ಮ ಹೆಸರಾಟ.
ನನ್ನ ಹೆಸರು ಕಾಂತೇಶ ಅಂತ ನೋಡ್ರಿ.
ಸರ, ಚಂತಗ ಒಗತ್ತಗ ಪಾನ ಓಪನ್ ಮಾಡಿ ಕೈಯಾಗ ಪೆನ್ ಹಿಡ್ಕೊಂಡು ಬರ್ಕೋರಿ, ನನ್ನ ಹೆಸರು ಮಾಂತೇಶ ಅಂತ.
ನನ್ನ ಹೆಸರ ಕಾಂತೇಶ.
ನಂದು ಮಾಂತೇಶ ಅಂತ ಸರ.
ಮಾಂತೇಶ, ಕಾಂತೇಶ, ಕಾಂತೇಶ, ಮಾಂತೇಶ.
ಮಾಂತೇಶ.
ಬರೋಬ್ಬರಿ ಆಯ್ತಪ್ಪ. ಎರಡು ತೇಜಗಳು ತೇಜಗಳು ತೆಗೆದು ಬಿಟ್ರ ಕಾಮ ಆಕತ್ ನೋಡ.
ಸುದ್ದಾತಿಲ್ರಿ.
ಕಾಂತ್ಯ.
ಕಾಂತ್ಯ ಯಾರ್ ಲೇವ? ಹೆಸರು ಬರ್ಕೋತಕ ಬರ್ಕೊಂಡ್ ಏನೋ ಒಂದ್ ಸಣ್ಣಗ ಅಂದ್ ಹೋದ್ನಲ್ಲ.
ಅವ ಕೈಯಾಗ ಬುಕ್ಕ ಹಿಡ್ದಿದ್, ನೋಟ್ಬುಕ್ ಹಿಡಿದ್ ನಿನ್ ಕಾಣ್ಲಿಲ್ಲ ಅಲ್ಲಿ.
ಕಂಡತ್ಲೆ ಆದ್ರೂ ಹಿಂಗತೆ ಮಾತಾಡಿದ್ನ ಅಂತ.
ಅವ ಏನ್ ಹೇಳಿದ್ರಿ ಅಲ್ಲಿ ತಗೊಂಡ ನಾನು ಪತ್ರಕರ್ತ ಅಂದಿಲ್ಲ?
ಪತ್ರಕರ್ತ ಹೌದ್ ಕರೆ ಅಂದೇನ ಮಾಡ್ತಾನ ಮಸಲತ್ತ.
ಮತ್ತ ಅದನ್ನ ತಲೆಯಾಗ ಇಟ್ಕೋಬೇಕ. ಇರ್ಲಿ ಬಿಡ, ಅವ ಯಾರ ಆಗಿರ್ಲಿ, ಏನಾರ ಆಗಿರ್ಲಿ, ಹೆಂಗಾರ ಅನ್ಲಿ, ಏನಾರ ಮಾಡ್ಲಿ, ನಾವು ಪೊಲೀಸರ, ಅವ ಪತ್ರಕರ್ತ. ನಡಿ, ಅಲ್ಲಿ ಹಿಂದಿನಾರು ಇದನ್ ಮಾಡ್ತಾರ ಮತ್ತ ಹೋಗ್.
ಹಾ, ಹೋ ನಡಿ.